ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಹುಕ್ಕೇರಿ ತಾಲೂಕಿನ Paschapur ಪೇಟೆಯಲ್ಲಿದ್ದೀನಿ. ಇದು ಪ್ರತಿ ಮಂಗಳವಾರ ನಡೆಯುವ ಪೇಟೆಯಾಗಿದೆ. ಇಲ್ಲಿ ಸಾಕಷ್ಟು ಎತ್ತುಗಳು ಕೂಡ್ಯಾವ. ಇವುಗಳ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಯಾವ್ರಿ ಕಾಕ?
ಸಾವಳಗಿದೆ.
ಸವಳಗಿರಿ.
ಹ್ಞೂ.
ಒಂದೈತ್ರಿ ಇದು?
ಹಾಂ.
ಹಾಂ ಹಾಂ. ಜರ್ಸಿ ಅಲ್ಲ ಅಲ್ರಿ ಇದು? ಜರ್ಸಿ ಅಲ್ರಿ ಇದು?
ಅಲ್ರಿ.
ಹಾಂ ಹಾಂ.
ಮಿಕ್ಸರಾಗ ಬರ್ತದೆ.
ಮಿಕ್ಸ್ ಒಳಗೆ ರೀ.
ಹ್ಞೂ.
ಏನು ಈ ಕಡೆ ಬರಲ್ಲ.
ಅದು ಅಲ್ಲ ಪಕ್ಕರ, ಇದು ಅಲ್ಲ.
ಮಿಕ್ಸ್ ಒಳಗೆ ಬರ್ತೈತೆ ಏನ್ರಿ ಇದು?
ಹಾಂ.
ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಈಗ 30 ಹೇಳ್ತಾವ್ರಿ.
30,000?
ಹ್ಞೂ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಬರ್ಬೇಕ್ರಲ್ಲ ತೊಗೊಳವ್ರ.
ಏನು 25ರ ಮುಂದ್ರು 20ರ ಮುಂದೆ?
ತೊಗೊಳೋರು ಬಂದ್ರೆ ಗೊತ್ತಾಗೋದ್ರಿ ಅದು.
ಮಾತಾಡಕ್ಕೆ ನಿಂತ್ ಮಾತಾಡಿದ.
ಮಾತಾಡಿದಾಗ ಗೊತ್ತಾಗೋದ್ರಲ್ಲ.
ಹಾಂ ಹಾಂ ಹಾಂ. ತಮ್ಮ ಹೆಸರು ರೀ?
ಕಡಪ್ಪ.
ಮೊಬೈಲ್ ನಂಬರ್ ಗೊತ್ತೈತ್ರಿ? ಮೊಬೈಲ್ ನಂಬರ್ ರೀ ನಿಮ್ದು?
ಐತ್ರಿಲ್ಲ.
ಹೇಳ್ರಿ.
ನಮ್ಗೆ ಗೊತ್ತಿಲ್ಲ ರೀ, ಪಕ್ಕ ನಮ್ಗೆ ಬರ್ದಿಲ್ಲ ಅದು.
ಹೌದ್ರಿ. ಚೀಟಿ ಎತ್ತು ಐತೇನು ರೀ?
ಚೀಟಿ ಇಲ್ಲ.
ಇಲ್ರಿ. ಬರ್ರಿ. ಯಾವ್ರಿ ಅಣ್ಣ?
ಮೌನೂರು.
ಮೌನೂರು ರೀ.
ಹಾಂ.
ಹಾಂ. ಬಾಯಾಗ ಹೆಂಗದವ್ರಿ ಇವ?
ಇವು ಬಾಯ್ ಮಾಡಿದಾರ.
ಬಾಯ್ ಮಾಡ್ಯಾವ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
1.30 ಹೇಳ್ತಾರೆ ರೀ.
1,30,000 ರೀ.
ಹಾಂ ರೀ.
ಹಾಂ. ಎಷ್ಟು ಬಂದ್ರೆ ಕೊಡೋರಿ?
ಒಂದು 20 ಬಂದ್ರೆ ಕೊಡ್ತಾರೆ ರೀ.
1.20 ರೀ. ಸಾದ್ ಅದಾವ್ರಿ?
ಹಾಂ, ಸಮಾಧಾನ ಅದಾವ ರೀ.
ಜೋಡಿ ಅದಾವ್ರಿ?
ಹಾಂ ರೀ.
ಚಂದ ಅದಾವಲ್ರಿ. ಮೊಬೈಲ್ ನಂಬರ್ ಗೊತ್ತೈತ್ರಿ ನಿಮ್ದು?
ಹಾಂ ರೀ.
ಹೇಳ್ರಲ್ಲ.
63 62 91 94 48.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ. ತಮ್ಮ ಹೆಸರು ರೀ?
ಸಿದ್ದಪ್ಪ.
ಹಾಂ, ಬರ್ರಿ ಅಣ್ಣ. ಯಾವ್ರಿ ಅಣ್ಣ?
ಚಲಬಾಯಿ ಸರ.
ಚಿಲ್ಲಬಾವಿ ರೀ.
ಹ್ಞೂ ಸರ್.
ಇಲ್ಲಿಂದ ಎಷ್ಟು ದೂರ ಆಗತ್ತೆ ರೀ ಅದು?
ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಯ್ತು ಸರ್.
5 ಕಿಲೋಮೀಟ್ರ್.
ಹಾಂ.
ಗುಡ್ಡದ ಏನು ರೀ?
ಹಾಂ, ಗುಡ್ಡ್ರಿ.
ಹಲ್ಲಚ್ಚವ್ರಿ?
ಅಲ್ಲ ಹಚ್ಚಿಲ್ಲ ರೀ ಸರ್.
ಇಲ್ರಿ.
ಇಲ್ಲ ರೀ.
ಎಷ್ಟು ವರ್ಷದ ಕರ ಅದಾವ್ರಿ?
2 ವರ್ಷ ಕರ ಅದಾರ.
2 ವರ್ಷ.
ಹಾಂ.
ಇನ್ನೂ ಎಷ್ಟು ಎತ್ತರ ಆಗ್ತಾವ್ರಿ?
ಇನ್ನೂ ಐಟ್ ಹೇಳ್ತೀವಿ ಸರ್.
ಇನ್ನೊಂದು ಏನು ರೀ?
ಇನ್ನೊಂದು ಏನು ಹೇಳ್ತೈತೆ ರೀ?
ಏನು ಇಷ್ಟಾರ?
ಹಾಂ, ಇನ್ನೊಂದು ಏನು ಹೇಳ್ತೀವಿ ಸರ್.
ಇನ್ನೊಂದು ಏನು ರೀ?
ಹಾಂ ಸರ್.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
55 ರೀ.
55 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋರಿ?
50 ಬಂದ್ರೆ ಕೊಡೋರು ಸರ್.
50,000 ರೀ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
7676 ಸರ್.
ಹಾಂ ರೀ.
99 ರೀ.
ಹಾಂ ರೀ.
44.
ಹಾಂ ರೀ.
58.
5 8.
8 ರೀ.
ಹಾಂ ಹಾಂ. ತಮ್ಮ ಹೆಸರು ರೀ?
ರಮೇಶ್ ಅನ್ನೋದ್ರಿ ಸರ್.
ರಮೇಶ್. ಬರ್ರಿ ಅಣ್ಣ. ತಮ್ಮ ನಿಮ್ದು ಯಾವ್ರ?
ಚಿಲ್ವಾಯನ್.
ನಿಮ್ಮದು ಚಿಲ್ವಾಯನ?
ಹಾಂ.
ಹಾಂ. ಹಲ್ಲ ಚಾವ?
ನಾಲ್ಕಲ್ಲಿ ನಾಲ್ಕಲ್ಲಿ.
ನಾಲ್ಕಲ್ಲಿ ನಾಲ್ಕಲ್ಲಿ.
ಹಾಂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
1.5.
1,05,000.
ಹಾಂ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಏನು 90 ಎಲ್ಲ ಬಂದ್ರೆ ಕೊಡ್ತಾರೆ.
90 ಎಡಬಲ ಕೊಡ್ತೀರಿ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
6362290010.
ಇನ್ನೊಮ್ಮೆ ಸಾವಕಾಶ ಹೇಳಣ್ಣ.
6362 2900 10.
ಹಾಂ. ಹಾಂ. ಹಾಂ ಹಾಂ. ಮತ್ತೆ ಯಾವ್ದವ್ರು ನಿಮ್ಮ?
ನಮ್ಮ ಊರಾರ ಇವು ಅಂತ ಹೇಳ್ರಿ, ಅವೊಂದು.
ಎರಡು ಜೋಡ್ ತಂದ್ರಿ. ಹಾಂ.
ಅವು
ಯಾವ್ರಣ್ಣ?
ಐದಾರು.
ಹಾಕಿದಾಳ್ರಿ.
ಹಾಂ ರೀ.
ಎಷ್ಟು ದೂರ ಆಗುತ್ತೆ ರೀ ಇಲ್ಲಿಂದ?
ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಅದು.
5-6 ಕಿಲೋಮೀಟ್ರ್. ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ್?
ಹಲ್ಲ ಏನೋ ಎರಡೆಲ್ಲಿ ಎರಡು ಇದ್ದಾವೆ ರೀ.
ಎರಡಲ್ಲಿ ಎರಡಲ್ಲಿ.
ಹಾಂ ರೀ.
ಸಮಾಧಾನ ಅದಾವ್ರಿ?
ಹಾಂ, ಸಮಾಧಾನ.
ಸುಳಿ ಸೂತ್ರ ಹಾಂ ಹಾಂ.
ಎಲ್ಲ ಬರೋಬ್ಬರದ.
ಕಿಮ್ಮತ್ತು ಏನು ಹೇಳಿರಣ್ಣ?
1.85 ಇದು.
1,85,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
1.60ರ ಮಟ ಬಂದ್ರಿ.
ಎಷ್ಟು ಅಂದಿರಣ್ಣ?
1.60ರ ಮಟ ರೀ.
1.60 ರೀ, ಎಡಬಲ.
ಹಾಂ.
ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಣ್ಣ.
8904 81 3614.
ಹಾಂ ರೀ. ಹಾಂ ರೀ. ಹಾಂ. ಇವು ನಿಮ್ಮವನ ರೀ?
ಹಾಂ, ಅವು ನಮ್ಮೂನ.
ಇಲ್ಲಿ ಎಷ್ಟು ಬರಲ್ಲ ಅಣ್ಣ? ಆ ಸೈಡು ಹಚ್ಚಿ. ಇವು ಹೆಂಗದವ್ರಿ ಬ್ಯಾಗ?
ಇದು ಆರಲ್ಲಿ ಐತ್ರಿ, ಇದು ಎರಡಲ್ಲಿ ಐತ್ರಿ.
ಒಂದು ಆರಲ್ಲಿ ಒಂದು ಎರಡಲ್ಲಿ ರೀ.
ಎರಡಲ್ಲಿ ಐತ್ರಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 1.25 ಆಯ್ತು ರೀ.
ಎಷ್ಟು ಬಂದ್ರೆ ಕೊಡೋರಿ?
ಒಂದ್ರ ಮ್ಯಾಗ ಬಂದ್ರೆ ಕೊಡು.
ಒಂದ್ರ ಮುಂದಿನ ಲೆಕ್ಕ ರೀ.
ಹಾಂ.
ಹಿಂದಿನ ಒಂದು ನಿಮ್ಮವನ ರೀ ಬೋರ್ಗಳು?
ಯಾವಲ್ಲ ರೀ, ಇವು ಅಷ್ಟೇ ರೀ, ನಾಲ್ಕು ರೀ.
ಅಲ್ರಿ, ಇವು ಎಡ ಜೋಡಿ ರೀ.
ಹಾಂ, ಎರಡೇ ಜೋಡಿ.
ಹಾಂ ಹಾಂ. ಬರ್ರಿ ಅಣ್ಣ.
ಹಾಂ ರೀ.
ಯಾವ್ರಣ್ಣ?
ಮುಟ್ರಾಮಟ್ಟಿ.
ಯಾವ್ರ ಅಂದ್ರಿ?
ಮುಟ್ರಾಮಟ್ಟಿ.
ಹಾಂ ಹಾಂ. ಎಷ್ಟು ಓರ್?
99 95.
95,000 ಕಿಮ್ಮತ್ತು ಹೇಳ್ತೀರಿ. ಅಲ್ಲ ಚಾವು?
ನಾಲ್ ರೀ.
ಇನ್ನೂ ಇಲ್ಲ. ಎಷ್ಟು ವರ್ಷದ ಕಾರ ಅದಾವೆ?
ಈಗ 2 ವರ್ಷ ಬೇಕು.
2 ವರ್ಷ. ಕೊಳಗಟ್ಟೆ ರೀ?
ಒಳಗಟ್ಟೆ.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
89 ಬಂದು ಕೊಡೋದು.
90 ಎಡಬಲ. ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
733 81 50 865.
ಹಾಂ ಹಾಂ ಹಾಂ.
5.
865. ಬರ್ರಿ ಅಣ್ಣ. ಒಂದೇ ಜೋಡ ಐತ್ರ? ಮತ್ತೆ ಯಾವ್ದಾವ? ಮತ್ತೆ ಯಾವ್ದಾವ ರೀ? ಇದೊಂದೇ ಜೋಡ. ಯಾವ್ರಿ ಅಣ್ಣ?
ಬಸಾಪುರ್.
ಬಸಾಪುರ ರೀ. ಎಷ್ಟು ಜೋಡ್ ತಂದ್ರಿ?
ನಮ್ಮೊಂದು 18 ಜೋಡಿ ಇಡ್ತಾವ್ರಿ.
ಎಷ್ಟು ರೀ?
15 15 ಜೋಡಿ ಅದಾವ್ರಿ.
15 ಜೋಡ್ ಅದಾವ ರೀ. ದೊಡ್ಡ ವ್ಯಾಪಾರಸ್ಥರ ಆಯ್ತು ರೀ.
ಹ್ಞೂ ರೀ.
ಹಾಂ ಹಾಂ. ಇವು ಬ್ಯಾಗ್ ಹೆಂಗದವ್ರಿ?
ಇವು ಹಲ್ಲು ಹಚ್ಚಿಲ್ಲ ರೀ ಇನ್ನು.
ಅಲ್ಲ ಹಚ್ಚಿಲ್ಲ ರೀ. ಕಿಮ್ಮತ್ತು ಏನು ಹೇಳಿರಿ?
1.40 ರೀ.
1,40,000 ರೀ.
ಹ್ಞೂ.
ಸಾದ್ ಅದಾವ ರೀ?
ಹಾಂ, ಸಾದ್ ಬಾದ ನಾವು ಓಡಾಡೋಕ್ಕೂ ಗ್ಯಾರಂಟಿ ಅದಾವೆ ರೀ.
ಹೌದ್ರಿ. ಹಾಂ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇವು 1.20 ಬಂದ್ರೆ ಕೊಡೋದು ರೀ.
1.20 ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
80 88 98 30 88.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇವು ನಿಮ್ಮವನ ರೀ?
ಅವು ನಮ್ಮನ್ನ ಇರಲ್ಲ.
ಇವೆಲ್ಲ ನಿಮ್ಮವನ ರೀ ಇವ?
ಹ್ಞೂ ರೀ.
ಸ್ವಲ್ಪ ಬರಲಿ ಅಣ್ಣ, ಇಲ್ಲಿ ಎಷ್ಟು?
ಇರ್ಲಿ ಇಲ್ಲಿ ತಗೋರಿ ಬಂದಂಗ.
ಇಲ್ಲಿ ಅಣ್ಣ
ಜಾ ಬೇ ಅಂತ ಭಾಲೆ.
ಬರುತ್ತಮ್ಮ.
ಜಾ, ನಾ ಹೇಳ್ತಂತ ಮೈ ಬೋಲ್ತೀನಿ.
ತಮ್ಮ ಇವು ಹೆಂಗದಾವ ಬಾಯಾಗ?
ಅನಾಥ ಹಚ್ಚಿರಿ.
ಹಲ್ಲಚ್ಚಿಲ್ಲ. ಹ್ಞೂ ಹ್ಞೂ ಕಿಮ್ಮತ್ತು ಏನು ಹೇಳಿರಿ?
1.30.
1.30. ಎಷ್ಟು ಬಂದ್ರೆ ಕೊಡೋರಣ್ಣ?
ಹಾಂ,
ಎಷ್ಟು ಬಂದ್ರೆ ಕೊಡೋರು?
1.20.
1.20 ಎಡಬಲ ಕೊಡ್ತೀರಿ. ಹಾಂ ಹಾಂ. ಕುಡಿಯಾಡೀರಿ ಎಲ್ಲ?
ಹಾಂ.
ಹಾಂ. ಅವು ನಿಮ್ಮವನ ಅಲ್ಲೇಟ್ ಬಲ
ಹಾಂ, ಅವು ನಮ್ಮ.
ನಡ್ರಿ. ಇವ ಎಷ್ಟು ವರ್ಷದ್ದು ಅದಪ್ಪ ಇವ?
ಹಾಂ, 1
ಒಂದು ವರ್ಷದ್ದು. ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಿ?
1.5.
1,05,000. ಎಷ್ಟು ಬಂದ್ರೆ ಕೊಡೋರ್ರಿ?
1 95 ಬಂದು.
95 ಬಂದ್ರೆ ಕೊಡ್ತೀರಿ. ಇಲ್ಲ ಎಷ್ಟು ಬಾನ ಇದ್ರ ತಲೆ ಒಂಟಿ ಐತೇನದ? ಇದು ಒಂಟಿ ಐತೇನ? ಹಾಂ ಹಾಂ. ಹಲ್ಲು ಹಚ್ಚೈತಿದ?
ಹಾಂ, ಅಲ್ಲ ಹಚ್ಚೈತಿ.
ಎರಡಲ್ಲಿ.
ನಾಲ್ಕಲ್ಲಿ.
ಕಿಮ್ಮತ್ತು ಏನು ಹೇಳಿರಣ್ಣ?
65.
70,000. ಎಷ್ಟು ಬಂದ್ರೆ ಕೊಡೋರು?
60 ಬಂದ್ರೆ ಕೊಡೋದು.
55ರ ಎಡಬಲ ಕೊಡ್ತೀರಿ. ಇದು ಒಂಟಿ ಐತ್ರದ? ಹಾಂ ಹಾಂ. ಇದು ಎಷ್ಟು ತಿಂಗಳ ಕರ ಐತ್ರಿ ಸೌಕರ? ಒಂದು ವರ್ಷದ ರೀ. ಹಾಂ. ಕಿಮ್ಮತ್ತು ಏನು ಹೇಳಿರಿ ಸೌಕರ? 55,000 ರೀ. ಎಷ್ಟು ಬಂದ್ರೆ ಕೊಡ್ತೀರಿ? 35-40 ಬಂದ್ರೆ ಕೊಡ್ತೀರಿ. ಆಯ್ತು ರೀ. Thanks ರೀ ಸೌಕರ.
ಬರ್ತಾರೆ.
ಬರ್ತೀನಿ.
ಅವು ಅವತೂರ್ನ ಹಾಕೊಂಡ್ಲಾಗ ಹೋಗಿ ಅವತೂರ್ನ ಹಾಕೊಂಡು.
ಯಾವ್ರಿ ಅಣ್ಣ?
ರಾಯಬಾಗ್ ರೀ.
ರಾಯ್ಬಾಗ್ ರೀ.
ಹ್ಞೂ ರೀ.
ಎಷ್ಟು ಜೋಡ್ ತಂದ್ರಿ ಅಣ್ಣ?
ಯಾರು ಜೋಡ್ದಾಗನ?
ಎರಡು ಜೋಡ್ರಿ.
ಹ್ಞೂ ರೀ.
ವ್ಯಾಪಾರಸ್ಥರು ಏನು ರೈತರ?
ಹ್ಞೂ, ವ್ಯಾಪಾರಸ್ಥರು ರೀ.
ವ್ಯಾಪಾರಸ್ಥರ.
ಹ್ಞೂ ರೀ.
ಇವು ಹಲ್ಲು ಹಚ್ಚವ್ರಿ?
ಅದೊಂದು ಹಚ್ಚೈತ್ರಿ, ದಿನ ಇಲ್ಲ ರೀ.
ಹಾಂ ಹಾಂ. ಕಿಮ್ಮತ್ತೇನು ಹೇಳಿರಿ?
1.50 ರೀ.
ಕೊಡೋದ್ರಿ?
ಒಂದ್ರ ಮ್ಯಾಲೆ ಬಂದ್ರೆ ಕೊಡ್ತೀವಿ ರೀ.
ಒಂದ್ರ ಮುಂದಿನ ಲ್ಯಾಕ್ ರೀ.
ಹಾಂ ರೀ, 1.10 ಬಂದ್ರೆ ಕೊಡ್ತೀವಿ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
78 ರೀ.
ಹಾಂ ರೀ.
29 37 ರೀ.
ಹಾಂ ರೀ. ಹಾಂ ರೀ.
04 64 ರೀ.
ಹಾಂ ರೀ. ಹಾಂ ಹಾಂ. ಮತ್ತು ಇನ್ನೊಂದು ಜೋಡಿ ಯಾವ್ದು ರೀ?
ಇಲ್ಲೇ ಅದಾವ ರೀ ಅವು.
ಅಲ್ಲಿ ಎಷ್ಟು ನಡ್ರಿಲ್ಲ ಅಣ್ಣ ಅವನು?
ಬರ್ರಿ
ಇಲ್ಲ ಹೇಳ್ರಿ, ವಿಡಿಯೋ ಮಾಡತ್ತನ ಚೂರು.
ಬರ್ರಿ ಬರ್ರಿ. ಚಾನಲ್ದಾಗ ಹಾಕ್ತೀನಿ ಪತ್ತ. ಅಲ್ಲಿ ಹಾಕ್ಸಿದಾನಿಗ ಏನೋ ಜೋಡ್ ಹಾಕೋಣತ್ತ ನಾವು. ಒಂದು ಸ್ವಲ್ಪ ಬಿಡಣ, ಚಾನಲ್ದಾಗ ಹಾಕ್ತೀನಿ. ಅವು ಅವು
ಹ್ಞೂ, ಚಂದ ಅದಾವ್ರಲ್ಲ ಅಣ್ಣ.
ಹಾಂ, ಜೋಡಿ ಚಲೋ ಅದಾವ ರೀ.
ಹಾಂ ಹಾಂ. ಹಲ್ಲ ಹಚ್ಚವ್ರಿ ಅಣ್ಣ?
ಎರಡು ನಾಲ್ಕಲ್ಲಿ ಬಂದಾವ್ರಿ.
ನಾಲ್ಕಲ್ ರೀ.
ಹಾಂ, ನಾಲ್ಕಲ್ಲಿ ಅದಾವ್ರಿ.
ನೀವು ಮತ್ತೆ ಯಾವ ಸಂತೆ ಮಾಡ್ತೀರಣ್ಣ?
ರಾಯಬಾಗ್ ಸಂತಿ ರೀ, ನಾವು ರಾಯಬಾಗ ಪ್ರಾಪರ್ ರೀ.
ಹಾಂ.
ಈ Paschapur ಸಂತಿಗೆ ಬಂದೀವಿ ರೀ.
ಹಾಂ.
ಸಂಕೇಶ್ವರ ರೀ, mudalagi ರೀ, yaragatti ರೀ.
ಹಾಂ ರೀ. ಹಾಂ ಹಾಂ ಹಾಂ.
ಮತ್ತು ಹಳ್ಳ್ಯಾಗ ತಿರುಗಾಡಿ ತೊಗೋತೀವಿ ರೀ.
ಹಾಂ, ರೈತರ ಕಡೆ ರೀ.
ಹಾಂ, ರೈತರ ಕಡೆ ತಿರುಗಾಡಿ ತೊಗೋತೀವಿ ರೀ.
ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಇವಾಗ 1.5 ಲಕ್ಷ ರೀ.
1.5 ಲಕ್ಷ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇವು 1.15 20 ಬಂದ್ರೆ ಕೊಡ್ತೀವಿ ರೀ.
1.15 ರೀ ಎಡಬಲ ಕೊಡ್ತೀರಿ?
ಹಾಂ, ಕೊಡ್ತೀವಿ ರೀ.
ಹಾಂ ಹಾಂ. ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
78 ರೀ.
ಹಾಂ ರೀ.
29 ರೀ.
ಹಾಂ ರೀ.
37.
ಹಾಂ ರೀ.
04.
ಹಾಂ ರೀ.
64 ರೀ.
ಹಾಂ ಹಾಂ. ತಮ್ಮ ಹೆಸ್ರು ಏನಂದ್ರಣ್ಣ?
ಲಕ್ಷ್ಮಣ್ ನಾಗಪ್ಪ ಚೌಲಾ ರೀ.
ಓಕೆ, ರಾಯಬಾಗ್ಲ?
ಹಾಂ, ರಾಯಬಾಗ್ ರೀ.
ಹಾಂ, ಬರ್ರಿ ಅಣ್ಣ, thank you.
ಹಾಂ, ನಮಸ್ಕಾರ. ಹೈಯೆಸ್ಟ್ ವ್ಯಾಪಾರ ರೀ.
ಅಣ್ಣ ಯಾವ್ರಿ?
ಬಸಾಪುರ ರೀ.
ಬಸಾಪುರ ರೀ.
ಹ್ಞೂ ರೀ.
ಎಷ್ಟು ಜೋಡಿ ತಂದ್ರಿ?
ಒಂದು 25 ಅದಾರ ರೀ.
25 ಹೋರಿ ತಂದಿರಿ ಅಣ್ಣ?
ಹ್ಞೂ ರೀ, 25 ಐತೆ.
ಹಾಂ ಹಾಂ. ಎಲ್ಲ ಸಂಕೇಶ್ವರ yaragatti ತೊಗೊಂಡಿದ್ದೆ ನನ್ನ?
ಸಂಕೇಶ್ವರ ಇಲ್ರಿ, mudalagi ತಂದವ್ರಿ ಎಲ್ಲ ದನ.
mudalagi ಆಗ್ಯಾರ.
ಹ್ಞೂ.
ಹಾಂ ಹಾಂ. ಇವ ಎಷ್ಟು ತಿಂಗಳ ಕರ ಅದಾವ್ರಿ?
ಇವ ಒಂದು ವರ್ಷದ ಅದಾರ ಸರ.
ಒಂದು ವರ್ಷದ್ದು ರೀ.
ಹ್ಞೂ.
ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 1.25 ರೀ.
1.25 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇವಕ್ಕೆ 85 ಬಂದ್ರೆ ಕೊಡ್ತೇವೆ ರೀ.
85 ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
8088593752.
ಹಾಂ ಹಾಂ. ಇವು ನಿಮ್ಮವನ ರೀ?
ಅವು ನಮ್ಮನ್ನ ರೀ.
ಇವು ಹೆಂಗದವ್ರಿ ಬ್ಯಾಗ?
ಇವು ಬಾಯಾಗ ಎಡಲ್ ನಕಲ್ ಅದಾವ ರೀ.
ಎರಡಲ್ಲಿ ನಾಲ್ಕಲ್ಲಿ ರೀ. ನಡೀರಲ್ಲ ಆ ಕಡೆ. ಇವು ಕಿಮ್ಮತ್ತು ಏನು ಹೇಳಿರಣ್ಣ?
1.40 ರೀ.
ಕೊಡೋದ್ರಿ?
ಮ್ಯಾಗ 10 ಕೊಡ್ತೀವಿ ರೀ.
ಮ್ಯಾಲ 10 ರೀ, 1.10 ರೀ.
ಹ್ಞೂ ರೀ.
ಇವು ನಿಮ್ಮವನ ರೀ?
ಅವು ನಮ್ಮನ್ನ ರೀ.
ಊರುಗಳು ಬಾರಿ ತಂದ್ರಿ?
ಹ್ಞೂ ರೀ, ಎಲ್ಲ ಏಕ ನಂಬರ್ ಅದ ತಗೋರಿ. ಒರಿ ಏಕ ಏ ಅದ ಅಲ್ಲಿ ಲಕ್ಷ್ಮಣ್ ಲಕ್ಷ್ಮಣ್ ಸವದಿ ಹೇಳ್ತಾನೆ ಕೇಳ್ರಲ್ಲ.
ಏಕ್ ನಂಬರ್ ರೀ. ಕುಡಿಯಾಡಿದ್ದವನ <laughs> ಕುಡಿಯಾಡಿದ್ದವನರ್ಲ ನಾವು.
ಎಲ್ಲ ಹೊಡೆದು ರೀ, ಏಕ ನಂಬರ. ಊರಾಗ ನೋಡಾಕ ಬರ್ಬೇಕ್ರಿ ದನ ರೀ. ರೊಕ್ಕ ಏನು ನೋಡೋದು ಇಲ್ರಿ.
ಸಾದ. ಹಾಂ ರೀ.
ಒಟ್ಟ ಎಲ್ಲಿದೆ ಮಾಲ್ ಎಲ್ಲಿದೆ ಅಂತ ಕೇಳ್ಬೇಕ್ರಿ. ಚಾಲ್ದಾಗ ಏಕ ನಂಬರ್ ಹೋರಿರ್ತಾರಲ್ಲ ಅಸಲದಾಗ.
ಹಾಂ ಹಾಂ ಹಾಂ. ಪ್ರತಿ ವಾರ ಇಂಥವು ಇರ್ತಾವ್ರಿ.
ಪ್ರತಿ ವಾರ ಎಲ್ಲ ಇಂಥವ್ರು 20, 25, 30 ಹೋರಿರ್ತಾರೆ ಹಿಂಗೆ ಕಾಯಿಮ್.
ಅಸಲ್ ಬದುಕರಿ ಎಲ್ಲ.
ಹ್ಞೂ ರೀ.
ಎಲ್ಲ ಅಸಲ್ ಬದುಕಂತ ನಾನು.
ಎಲ್ಲ ಅಸಲ ರೀ. ಒಟ್ಟೆ ಯಾವುದು ಸುಮಾರು ಬರೋದಿಲ್ಲ ರೀ. ಎಲ್ಲ ಬೀಜ ಹೋರಿ ಇರ್ತಾರೆ. ಬೀಜ ಹೋರಿ ಗಟ್ಟಿ ಮೇಯ್ದು ಜರ ಕರಾರಿ ಓಡಾಡುದು ನಕಲ್ ನಕಲ್ ಹೋರಿ ಎಲ್ಲ ಅವ ಇರ್ತಾವೆ.
ಹಾಂ ರೀ. ಹಾಂ ಹಾಂ. ಮತ್ತು ದೂರಿನವ್ರು ನಿಮಗೆ ಫೋನ್ ಹಚ್ಚಿರಾಟ?
ಸಂತ ಊರ ನಮ್ಮದು ಬಸಾಪುರ ಪ್ರಾಪೇಟೆ. ಗೋಡಾನ್ ಗಿಡಾನ್ ಎಲ್ಲ ಖಾಲಿ ಐತ್ರಿ. ಗೋಡಾನ್ದಾಗ ಕಟ್ಟಿ ಹೋಗ್ತಾರೆ ಎಲ್ಲ ದನ.
ಹೌದೇನು ರೀ?
ಹ್ಞೂ.
ಹಾಂ ಹಾಂ. ಇವಕ್ಕೇನು ಕಿಮ್ಮತ್ತು ಹೇಳಿರಣ್ಣ?
ಇವಕ್ಕೆ 1.60 ಹೇಳ್ತೇವೆ ರೀ.
1.60 ರೀ.
ಹ್ಞೂ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇವಕ್ಕೆ 1.25 ಬಂದು ಕೊಡ್ತೇವೆ.
1.25 ರೀ.
ಹ್ಞೂ. ಇವಕ್ಕೆ 1.40 ಹೇಳ್ತೇವೆ ರೀ.
ಬ್ಯಾಗ್ ಹೆಂಗದವ್ರಿ?
ಬಾಯಾಗ ಒಂದು ಹಚ್ಚೈತ್ರಿ, ಒಂದು ದಿನ ಹಚ್ಚಿಲ್ಲ ರೀ.
ಒಂದು ಹಚ್ಚೈತಿ, ಒಂದು ಹಚ್ಚಿಲ್ಲ ರೀ.
ಹ್ಞೂ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದು ನಾ 10 ಕೊಂಡು ಕೊಡ್ತೇವೆ ರೀ.
1.10 ರೀ. ಅವು ನಿಮ್ಮವನ ರೀ ಹಿಂದಿನ?
ಅವು ನಮ್ಮನವ್ರು ಹಿಂದಿನವ್ರು. ಅವಕ್ಕೆ ಲಕ್ಷ ಬಂದ್ರೆ ಕೊಡ್ತೇವೆ ರೀ.
1 ಲಕ್ಷ ರೀ.
ಹಾಂ, ಇನ್ನೂ ಹಲಚ್ಚಿಲ್ಲ ರೀ. ಕರ್ಕೊಡ್ರಿ. ಬೀಜ ಕರ ಅದಾರ ಎರಡು.
ಹಾಂ ಹಾಂ.
ಹ್ಞೂ.
ಹೇಳೋದು ಎಷ್ಟು ಹೇಳ್ತೀರಿ?
ಇವು ಹೇಳೋದು 1.25 ಹೇಳ್ತೇವೆ.
1.25 ಹೇಳಿ ಒಂದರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಅಂದ್ರೆ ಎಡ ಬಲ ಕೊಡ್ತೇವೆ.
ಅವ್ರಿ ಹಿಂದಿನ?
ಅವು ಕರ ಅದಾವ್ರಿ ಎರಡು, ಬೀಜ ಕರ ಅದ ನೋಡ್ರಿ ಇವು.
ಹಾಂ ರೀ. ಎಷ್ಟು ತಿಂಗಳದ್ದು ಅದಾವ್ರಿ?
ಇವ ಬೀಜ ಇವ ಒಂದು 18 ತಿಂಗಳ, 17 ತಿಂಗಳು, 18 ತಿಂಗಳು.
18 ತಿಂಗಳು ರೀ.
ಹಾಂ, 17 18 ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 1.45 ಹೇಳ್ತಾನೆ.
1.45. ಅದು ಒಂಟು ಐತೇನು ರೀ ಹಿಂದಿಂದ?
ಅದು ಒಂಟಿದ್ರಿ, ಅದು ಕರ್ನಾಟಕ ಕೇಸರಿ ನೋಡ್ರಿ ಅದು.
ಓ ರೀ,
ಕರ್ನಾಟಕ ಕೇಸರಿ.
ಯಾಕಂದ್ರೆ
ಇದು ಬೀಜದ ಹೋರಿ ಐತ್ರಿ, ಹಾರೋದ ಓಡಾಡೋದ ಎಲ್ಲ ಥರ ಕರ್ನಾಟಕ ಕೇಸರಿ ಅಂತಾರೆ.
ಜಾತಿದೇನು ರೀ ಅಣ್ಣ?
ಜಾತಿ ಹ್ಞೂ ರೀ, ಕರ್ನಾಟಕ ಕೇಸರಿ.
ಹಾಂ ಹಾಂ, ಎಷ್ಟು ತಿಂಗಳದ ಐತ್ರಿ ಅದ?
ಅವು ಇದು ಒಂದು 22 ತಿಂಗಳು ರೀ.
22 ತಿಂಗಳದ್ರಿ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇದಕ್ಕೆ 75 ಬಂದು ಕೊಡ್ತೀವಿ ರೀ ಇದು.
75.
ಹ್ಞೂ ರೀ, ಬೀಜ ಹೋರಿ ಇದು.
ಬೀಜದ ಹೋರಿ ಅಂದ್ರಿ ಇದು? ಹಾಂ ಹಾಂ, ಇನ್ನೊಂದು ನಂಬರ್ ಹೇಳ್ರಿ ಅಣ್ಣ ನಿಮ್ಮದು. ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ ಹಾಂ ಹಾಂ, ಬರ್ರಿ ಅಣ್ಣ, thanks ರೀ.
8088 59 37 52. Basapur ಬೇಪಾರಿ, ಬಸಾಪುರ್ ಬೇಪಾರಿ.
ಹಾಂ ರೀ. ಓ ರೀ, ಬಸಾಪುರ. ಹಾಂ ಹಾಂ, thanks ಅಣ್ಣ.
ನಮಸ್ಕಾರ. ಹಾಕಿ ಹಾಕಿ ತಲಿತಿರ್ತಾರೆ, ರಾತ್ರಿ ಮಲ್ಕೊಡೋದಿಲ್ಲ ನೀವು ಚಲೋ ಮಾಡಿದಿ. ಎತ್ತಿ ಅವು 1.50 1.50 ಹೊಡೆದು ಬೇಕಾ ರೊಕ್ಕ ಕೊಡೋದಿಲ್ಲ ಅವ್ರು ಕೊಡ್ದ.